ಅಧ್ಯಕ್ಷತೆಯನ್ನು ವಹಿಸಿದಂಥ ನಮ್ಮ ಹಿಂದುಳಿದ ಜಾತಿಗಳ ಒಕ್ಕೂಟದ ಅಧ್ಯಕ್ಷರಾದ ಕೆ.ಎಂ. ರಾಮಚಂದ್ರಪ್ಪನ ವೇದಿಕೆ ಮೇಲೆ ಹಾಗೂ ನಮ್ಮ ಕಾರ್ಯಾಧ್ಯಕ್ಷರಾದ ಸುರೇಶ್ ಎಂ ಲಾತೂರ್ ಅವರಿದ್ದಾರೆ. ನಮ್ಮ ಉಪಾಧ್ಯಕ್ಷರಾದ ವೆಂಕಟ್ ಸುಬ್ಬರಾಜ್ ಅವರಿದ್ದಾರೆ. ಕಾರ್ಯದರ್ಶಿಯವರಾದ ರಾಮಕೃಷ್ಣ ಅವರಿದ್ದಾರೆ. ಹಾಗೂ ನಮ್ಮ ಮಡಿವಾಳ ಸಂಘದ ಸೆಕ್ರೆಟರಿ ಅವರಾದ ಪ್ರಕಾಶ್ ಅವರಿದ್ದಾರೆ. ಹಾಗೂ ನಮ್ಮ ಇಂಟರ್ನಲ್ ಆಡಿಟರ್ ಆದ ಜಿ.ಡಿ. ಗೋಪಾಲ್ ಅವರಿದ್ದಾರೆ. ಹಾಗೂ ನಮ್ಮ ಮಾಜಿ MLCಗಳು ಪಿ.ಆರ್. ರಮೇಶ್ ಅವರು ಉಪಸ್ಥಿತರಿದ್ದಾರೆ. ಹಾಗೂ ನಮ್ಮ ಒಕ್ಕೂಟದ ಸದಸ್ಯರಾದಂತಹ ಸುಜ್ಞಾನ್ ಮೂರ್ತಿ ಅವರು ವಿಶ್ವಕರ್ಮ ಸಮಾಜದ ವತಿಯಿಂದ ಇದ್ದಾರೆ. ಹಾಗೂ ನಾನು ಎಣಗೆರೆ ಆರ್ ವೆಂಕಟರಾಮಯ್ಯ, ಈ ಒಕ್ಕೂಟದ ಪ್ರಧಾನ ಕಾರ್ಯದರ್ಶಿಯಾಗಿ ತಮ್ಮ ಮುಂದೆ ಇದ್ದೀನಿ. ಹಾಗೂ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ.
ಈಗಾಗಲೇ ಬಹಳಷ್ಟು ಚರ್ಚೆಗಳಿಗೆ ಎಡೆ ಮಾಡಿಕೊಟ್ಟಂತಹ ಈ ಸಮೀಕ್ಷೆ, ಸಾಮಾಜಿಕ, ಶೈಕ್ಷಣಿಕ ಮತ್ತು ಆರ್ಥಿಕ ಸಮೀಕ್ಷೆ ಏನಿದೆ, ಇವತ್ತಿಂದ ಚಾಲನೆ ಆಗಿದೆ. ಈ ಸಮೀಕ್ಷೆ 15 ವರ್ಷಗಳ ಹಿಂದೆ ಕೂಡ, 10 ವರ್ಷಗಳ ಹಿಂದೆ ಕೂಡ ನಡೆದಿತ್ತು. 2014 ಮತ್ತು 15ರಲ್ಲಿ ನಡೆದಿತ್ತಿದು. ಆ 2014-15ರಲ್ಲಿ ನಡೆದಂತಹ ಒಂದು ವರದಿಯನ್ನ ಏನು ಆ ಒಂದು ಸರ್ಕಾರ ಹೋದ ನಂತರ ಯಾವುದೇ ಸರ್ಕಾರಗಳು ಅದನ್ನು ಸ್ವೀಕಾರ ಮಾಡದೆ, ಈಗ ಟೆಕ್ನಿಕಲ್ ಆಗಿ 10 ವರ್ಷಗಳಾದ ನಂತರ ಇದನ್ನ ಸ್ವೀಕಾರ ಮಾಡೋದಕ್ಕೆ ಅರ್ಹವಾಗಿಲ್ಲ ಅಂತ ಅನ್ನೋದನ್ನ ಹೇಳ್ತಿದ್ದಾರೆ. ಅದೇ ರೀತಿ ಮುಂದುವರೆದು ಇದನ್ನ ನಾವು ತಿರಸ್ಕಾರನೂ ಮಾಡಲ್ಲ ಅಥವಾ ಒಪ್ಕೊಳ್ಳೋದು ಇಲ್ಲ, ಅದನ್ನು ಅಮಾನತಿನಲ್ಲಿ ಇಟ್ಟಿರ್ತೀವಿ. ಸಾಧ್ಯವಾದರೆ ಅದು ಅಲ್ಲಿರ್ತಕ್ಕಂತಹ ಅಂಶಗಳನ್ನು ನಾವು ಮುಂದಿನ ಒಂದು ಮರುಸಮೀಕ್ಷೆಯಲ್ಲಿ ತಗೊಳ್ತೀವಿ ಅಂತ ಒಂದು ಮಾತನ್ನು ಕೂಡ ಹೇಳಿದ್ದಾರೆ. ಇದೆಲ್ಲ ಆಗಿದ್ದು ಷಡ್ಯಂತ್ರಗಳಿಂದ. ಈ ಮೇಲ್ವರ್ಗದ ಜನ, ಪ್ರಬಲವಾದ ಜನ ಏನು ಅದನ್ನು ಷಡ್ಯಂತ್ರಗಳು ಮಾಡಿ ಅದನ್ನು ತಗೊಳ್ಳೋದಕ್ಕೆ ಬಿಡಲಿಲ್ವೋ, ಅದೇ ಜನ ಇವತ್ತು ಕೂಗಾಗ್ತಾ ಇದ್ದಾರೆ. ಈ ಸಮೀಕ್ಷೆ ಹಿಂದುಳಿದ ಜಾತಿಗಳಿಗೆ ಬಹಳ ಅವಶ್ಯಕವಾದಂತಹ ಒಂದು ಸಮೀಕ್ಷೆ ಆಗಿರೋದ್ರಿಂದ ನಮ್ಮ ಸ್ಥಿತಿಗತಿಗಳನ್ನು ನಾವು ತಿಳ್ಕೊಳ್ಳೋದಕ್ಕೋಸ್ಕರ, ಅಂದರೆ ಇದು ಶೈಕ್ಷಣಿಕವಾಗಿ ಯಾವ ಸ್ಥಿತಿಯಲ್ಲಿದ್ದಾರೆ, ಸಾಮಾಜಿಕವಾಗಿ ಯಾವ ಒಂದು ಅವರಿಗೆ ಗೌರವ ಸಿಗ್ತಿದೆ ಮತ್ತು ಆರ್ಥಿಕವಾಗಿ ಇವರು ಯಾವ ಸ್ಥಿತಿಯಲ್ಲಿದ್ದಾರೆ ಮತ್ತು ರಾಜಕೀಯದಲ್ಲಿ ಇವರಿಗೆಲ್ಲ ಅವಕಾಶಗಳು ಸಿಗ್ತಿದಾವ, ಈ ಒಂದು ವಿಷಯಗಳನ್ನು ತಿಳ್ಕೊಳ್ಬೇಕು ಅಂತ ಅನ್ನೋದು ನಮಗೂ ಬಹಳ ಕಾತರದಿಂದ ನಾವು ಕಾಯ್ತಿದ್ವಿ.
ಸರ್ಕಾರಕ್ಕೆ ನಾವು ಒತ್ತಾಯ ಮಾಡಿದ್ವಿ, ನೀವು ಅಂಗೀಕಾರ ಮಾಡಬೇಡಿ, ಜಾರಿಗೆ ಕೊಡಬೇಡಿ, ಆ ಒಂದು ದತ್ತಾಂಶಗಳು ಏನಿದಾವೆ ಆ ದತ್ತಾಂಶಗಳನ್ನು ಬಿಡುಗಡೆ ಮಾಡಿ ನಾವು ತಿಳ್ಕೊಳ್ತೀವಿ, ನಮ್ಮ ಒಂದು ಸಮಾಜಗಳ ಸ್ಥಿತಿಗತಿಗಳು ಅದರಲ್ಲಿ ಇರೋದ್ರಿಂದ ನಾವು ತಿಳ್ಕೊಳ್ತೀವಿ ಅಂತ ಬಹಳ ಒತ್ತಾಯ ಮಾಡಿದ್ವಿ. ಆದರೆ ಸರ್ಕಾರ ಯಾವ್ದಾರ ಒಂದು ಒತ್ತಾಯ ಏನು ಷಡ್ಯಂತ್ರ ಮಾಡಿ ಇದನ್ನು ಮಾಡಲೇಬಾರ್ದು ಅಂತ ಒತ್ತಾಯ ಹಾಕಿದ್ರು, ಅದಕ್ಕೆ ಮಣದಂತೆ ಕಾಣ್ತದೆ. ನಾವು ಕೂಡ ಸಮಾಧಾನ ಆದ್ವಿ. ಯಾಕೆಂದರೆ ಮರು ಸಮೀಕ್ಷೆ ಮಾಡಿ 90 ದಿವಸಗಳಲ್ಲಿ, ಏನು ಜಾರಿಯಾದ 90 ದಿವಸಗಳಲ್ಲಿ ಈ ಒಂದು ವರದಿಯನ್ನು ನಾವು ಕೊಡ್ತೀವಿ ಅಂತ ನಮಗೆ ಭರವಸೆ ಕೊಟ್ಟಿದ್ರು. ಅದರಂತೆ ಈಗ ನಡೀತಾ ಇದೆ. ಈಗಲೂ ಕೂಡ ಏನು ಆ ಒಂದು ಕಾಂತರಾಜ್ ವರದಿ ಮತ್ತು ಜಯಪ್ರಕಾಶ್ ಹೆಗಡೆಯವರ ವರದಿಯನ್ನ ವಿರೋಧ ಮಾಡಿದ್ರು, ಅದೇ ಜನ ಇದನ್ನು ಮಾಡಬಾರದು ಅಂತ ಕೂಗಾಗ್ತಾ ಇದ್ದಾರೆ. ಈಗಾಗಲೇ ನ್ಯಾಯಾಲಯದ ಆವರಣದಲ್ಲೂ ಕೂಡ ಈ ಒಂದು ತಡೆ ಆಜ್ಞೆ ತರೋದಕ್ಕೆ ಹೊರಟಿದ್ದಾರೆ. ಒಂದು ಕಡೆ ಹೇಳ್ತಾರೆ ಇದು ಮರು ಸಮೀಕ್ಷೆ ಮಾಡಬೇಕು, ಕಾಂತರಾಜ್ ಮತ್ತು ಜಯಪ್ರಕಾಶ್ ಹೆಗಡೆ ಅವರ ಒಂದು ವರದಿ ಮತ್ತು ಅವರ ಒಂದು ಸಮೀಕ್ಷೆ ವೈಜ್ಞಾನಿಕವಾಗಿಲ್ಲ, ನಮ್ಮ ಜಾತಿಗಳನ್ನು ಒಡೆದು ನಮ್ಮ ಜಾತಿಗಳ ಸಂಖ್ಯೆಯನ್ನು ಕಡಿಮೆ ಮಾಡಿದ್ದಾರೆ ಅಂತ ಮೊದಲಿಂದ ನಾನು ಏನು ಹೇಳ್ತಿದ್ರು ಅದೇ ರೀತಿ ಈಗಲೂ ಕೂಡ ಅದನ್ನು ವಿರೋಧ ಮಾಡ್ತಿದ್ದಾರೆ. ಈ ಸರ್ಕಾರಕ್ಕೂ ಈ ಸಮೀಕ್ಷೆಗೆ ಸಂಬಂಧನೇ ಇಲ್ಲ ಅಂತ ನಾವು ಹೇಳ್ಬೋದು. ಯಾಕೆಂದ್ರೆ ಹಿಂದುಳಿದ ವರ್ಗಗಳ ಶಾಶ್ವತ ಆಯೋಗ ಇದು ಒಂದು ಶಾಸನಬದ್ಧ ಒಂದು ಸಂಸ್ಥೆಯಾಗಿರೋದ್ರಿಂದ ಈ ಒಂದು ಹಿಂದುಳಿದ ವರ್ಗಗಳ ಶಾಶ್ವತ ಆಯೋಗವು ಸುಪ್ರೀಂ ಕೋರ್ಟ್ ಆದೇಶದ ಮೇರೆಗೆ ಅದು ರಚನೆಯಾಗಿದ್ದು, ಎಲ್ಲ ರಾಜ್ಯಗಳಲ್ಲೂ ಈ ಮಂಡಲಾಯೋಗದ ಕೇಸ್ ಇದ್ದಾಗ ಎಲ್ಲ ರಾಜ್ಯಗಳಲ್ಲೂ ಹಿಂದುಳಿದ ಜಾತಿಗಳ ಶಾಶ್ವತ ಆಯೋಗವನ್ನು ರಚನೆ ಮಾಡಬೇಕು. ಆ ಒಂದು ಹಿಂದುಳಿದ ಶಾಶ್ವತ ಆಯೋಗಗಳ ಆ ಶಾಶ್ವತ ಆಯೋಗಗಳು ಪ್ರತಿ 10 ವರ್ಷಕ್ಕೊಮ್ಮೆ ಈ ಒಂದು ಸಾಮಾಜಿಕ, ಶೈಕ್ಷಣಿಕ ಮತ್ತು ಆರ್ಥಿಕ ಸಮೀಕ್ಷೆಗಳನ್ನು ಮಾಡಿ ಈ ಒಂದು ಮೀಸಲಾತಿಗಳನ್ನು ಏನು ನೀವು ಜಾರಿಗೆ ಮಾಡಿರ್ತಿದ್ದೀವಿ ಅದನ್ನು ಪುನರ್ ಪರಿಶೀಲನೆ ಮಾಡಬೇಕಾಗ್ತದೆ ಅಂತ ಅನ್ನೋದು ಸುಪ್ರೀಂ ಕೋರ್ಟ್ ಆದೇಶ. ಅದು ಅದರಂತೆ ರಚನೆ ಆಗಿರ್ತಕ್ಕಂತಹ ಶಾಸನಬದ್ಧವಾದಂತಹ ಹಿಂದುಳಿದ ವರ್ಗಗಳ ಶಾಶ್ವತ ಆಯೋಗವು ಈಗ ಸಮೀಕ್ಷೆ ಮಾಡೋದಕ್ಕೆ ಹೋಗ್ತಾ ಇದೆ. ಈ ಸಮೀಕ್ಷೆಯನ್ನ ಪ್ರಬಲವಾಗಿ ವಿರೋಧಿಸ್ತಾ ಇರ್ತಕ್ಕಂಥವ್ರು ಅಂದ್ರೆ ಈ ರಾಜ್ಯದ ಪ್ರಬಲ ಜಾತಿಗಳಾದಂತಹ ಬ್ರಾಹ್ಮಣರು ಇರ್ಬೋದು, ಒಕ್ಕಲಿಗರು ಇರ್ಬೋದು ಅಥವಾ ಲಿಂಗಾಯತರು ಇರ್ಬೋದು. ಈ ಮೂರು ಜಾತಿಗಳು ಮೊದಲಿಂದಲೂ ಈ ಒಂದು ಸಮೀಕ್ಷೆಯನ್ನು ಅವರು ವಿರೋಧ ಮಾಡ್ಕೊಂಡೇ ಬಂದಿದ್ದಾರೆ. ರಾಜ್ಯದಲ್ಲಿ ಮೊಟ್ಟ ಮೊದಲನೇ ಬಾರಿಗೆ 1961ರಲ್ಲಿ ನಾಗನಗೌಡರು ವರದಿಯನ್ನ, ತದನಂತರ ಹಾವನೂರು ಆಯೋಗ ಬಂತು. ಹಾವನೂರು ಆಯೋಗಕ್ಕೂ ಈ ಒಂದು ಜಾತಿಗಳು, ಈ ಪ್ರಬಲ ಜಾತಿಗಳು ಅದನ್ನು ವಿರೋಧ ಮಾಡ್ಕೊಂಡೇ ಬಂದವು. ಆದರೂ ಕೂಡ ದೇವರಾಜ ಅರಸವರ ಒಂದು ಗಟ್ಟಿ ಮನಸ್ಸಿಂದ, ಧೈರ್ಯದಿಂದ ಅದನ್ನ ಯಥಾವತ್ತಾಗಿ ಏನು ಹಾವನೂರವರ ಒಂದು ವರದಿಯನ್ನ ಕೊಟ್ಟರು 1977ರಲ್ಲಿ, ಆ ವರದಿಯನ್ನ ಸಂಪೂರ್ಣವಾಗಿ ಜಾರಿಗೆ ತಂದಿದ್ದರಿಂದಾಗಿ ನಾವು ಕೂಡ ಸ್ವಲ್ಪ ನೌಕರಿಗಳಲ್ಲಿ ವಿದ್ಯಾವಂತರಾಗೋದಕ್ಕೆ ಅವಕಾಶಗಳು ಸಿಕ್ತು. ತದನಂತರ ವೆಂಕಟಸ್ವಾಮಿ ಆಯೋಗ ಏನು ನಮ್ಮ ಕಾಂತರಾಜ್ ಅವರು ದತ್ತಾಂಶಗಳನ್ನು ಸಂಗ್ರಹ ಮಾಡಿದ್ರು, ಅದರಷ್ಟೇ ಅಮೂಲ್ಯವಾದಂತಹ ಒಂದು ಸಮೀಕ್ಷೆಯಾಗಿತ್ತು. ಆದರೆ ಅದನ್ನು ಕೂಡ ಈ ಒಂದು ಜಾತಿಗಳು ವಿರೋಧ ಮಾಡಿದ್ರಿಂದಾಗಿ ಅದನ್ನು ತಿರಸ್ಕಾರ ಮಾಡಿದ್ರು. ಚಿನ್ನಪ್ಪ ರೆಡ್ಡಿ ಆಯೋಗ ಕೆಲವ್ರಿಗೆಲ್ಲ ಗೊತ್ತಿರಬೇಕು, ಹಿರಿಯರಿಗೆಲ್ಲ ಸ್ವಲ್ಪ ಗೊತ್ತಿರಬೇಕು. ಇನ್ನು ಹುಡುಗರಿಗೆ ನಿಮ್ಗೆ ಯಾರಿಗೂ ಗೊತ್ತಿರಲ್ಲ, ಸ್ವಲ್ಪ ಹಿರಿಯರು ಒಂದು 30, 40, 50 ವರ್ಷಗಳಾಗಿರುವಂಥವ್ರಿಗೆ ಅದರ ಏನು ನಡೀತು ಅನ್ನೋದು ಗೊತ್ತಿದೆ. ಆ ಒಂದು ವರದಿಯನ್ನು ಜಾರಿಗೆ ಮಾಡೋದಕ್ಕೆ, ಚರ್ಚೆ ಮಾಡೋದಕ್ಕೆ ವಿಧಾನಸಭೆಯಲ್ಲಿ ಚರ್ಚೆ ಮಾಡಿ ಅದನ್ನು ಜಾರಿಗೆ ತರಬೇಕು ಅಂತ ಅನ್ನೋವಾಗ ವಿಧಾನಸೌಧವನ್ನು ಮುತ್ತಿಗೆ ಹಾಕಿದ್ರು. ಬೆಂಗಳೂರಿಂದ ಮೈಸೂರು ತನಕ 15 ದಿವಸಗಳ ಕಾಲ ಹೆದ್ದಾರಿಯನ್ನು ಬಂದ್ ಮಾಡಿದರು. ಇಂಥ ಒಂದು ಪ್ರಬಲ ಜಾತಿಗಳ ಒಂದು ವಿರೋಧದಿಂದಾಗಿ ಈಗಲೂ ಕೂಡ ಕಾಂತರಾಜ್ ಮತ್ತು ಜಯಪ್ರಕಾಶ್ ಹೆಗಡೆ ಏನು ನಾವು ತಿಳ್ಕೊಂಡಿದ್ವಿ ಅದು ತಿರಸ್ಕಾರ ಆದಂಗೆನೆ ಈಗ ಮಾಡ್ತಿರ್ತಕ್ಕಂತಹ ಸರ್ವೆಯನ್ನು ಕೂಡ ವಿರೋಧ ಮಾಡೋದ್ರಿಂದ ಮುಂದಿನ ದಿನಗಳಲ್ಲಿ ಈ ಒಂದು ವಿಷಯದಲ್ಲಿ ನಾವು ಕೂಡ ಸುಮ್ಮನೆ ಕೂತ್ಕೊಳ್ಳೋದಕ್ಕಾಗಲ್ಲ. ನಾವು ಕೂಡ ಅವ್ರು ಏನು ನ್ಯಾಯಾಲಯಕ್ಕೆ ಹೋಗಿದ್ದಾರೆ, ನಾವು ಕೂಡ ಇಂಪ್ಲೀಡ್ ಆಗಿದ್ದೀವಿ, ಅದಕ್ಕೆ ನಾವು ಕೂಡ ಅದನ್ನು ವಿರೋಧಿಸ್ತಿದ್ದೀವಿ. ಆ ಒಂದು ದೃಷ್ಟಿಯಲ್ಲಿ ಯಾವುದೇ ಕಾರಣಕ್ಕೂ ಈ ಒಂದು ಮರು ಸಮೀಕ್ಷೆಯನ್ನು ಮಾಡಲೇಬೇಕು ಅಂತ ಆಯೋಗದ ಮೇಲೆ ನಾವು ಒತ್ತಾಯ ಮಾಡ್ತೀವಿ. ಈ ಒಂದು ಸಮೀಕ್ಷೆಯಲ್ಲಿ ಪ್ರತಿಯೊಂದು, ನಾವು ಈಗಾಗಲೇ ಪ್ರತಿಯೊಂದು ಜಾತಿಯೂ ಕೂಡ ಒಂದು ಕಾಮನ್ ಆಗಿ ಒಂದು ಜಾತಿಯ ಹೆಸರನ್ನು ತಿಳಿಸ್ರಿ. ಆ ಒಂದು ಜಾತಿಯ ಒಂದೇ ಹೆಸರನ್ನು ನೀವು ಕೊಟ್ಟಾಗ ನಿಮ್ಮ ಜಾತಿಯ ಸಂಖ್ಯೆ ಸಿಗ್ತದೆ. ಈ ಜಾತಿಯಲ್ಲಿ ಎಷ್ಟು ಜನ ಹಿಂದುಳಿದಿದ್ದಾರೆ, ಎಷ್ಟು ಜನ ಮುಂದುವರೆದಿದ್ದಾರೆ ಅಂತ ಅನ್ನೋದು ಸಿಗ್ತದೆ. ಹಂಗ ಅಂತೇಳಿ ನಾವೀಗಾಗಲೇ ರಾಜ್ಯಾದ್ಯಂತ ಪ್ರವಾಸನೂ ಮಾಡಿದ್ವಿ, ಎಲ್ಲ ಹಿಂದುಳಿದ ಜಾತಿಗಳಿಗೂ ಕರೆ ಕೊಟ್ಟಿದ್ದೀವಿ. ಈ ಒಂದು ವಿಷಯದಲ್ಲಿ ಯಾವುದೇ ಕಾರಣಕ್ಕೂ ಆಯೋಗ ಮಣಿಯಬಾರದು, ಸರ್ಕಾರ ಕೂಡ ಆಯೋಗಕ್ಕೆ ಪ್ರೋತ್ಸಾಹವಾಗಿ ನಿಲ್ಲಬೇಕು ಅಂತ ಕೇಳ್ಕೊಂಡು ನಿಮ್ಮೆಲ್ಲರಿಗೂ ಒಂದ್ಸರಿ ನನ್ನ ಮಾತು ಮುಗಿಸ್ತೇನೆ.